ಪೂರ್ವದಲ್ಲಿ ಉದಯಿಸುವ ಸೂರ್ಯ ತನ್ನ ಕೆಲಸಕ್ಕೆ ಹಾಜರಾಗಿ ಸ್ವಲ್ಪ ಸಮಯ ಕಳೆದಿತ್ತು. ನಿಧಾನವಾಗಿ ಕಣ್ಣು ತೆರೆದ ಸಿರಿಯ ಮನಸ್ಸು ಸ್ವಲ್ಪ ಮಟ್ಟಿಗೆ ಹಗುರವಾಗಿತ್ತು. ರಾತ್ರಿ ನಡೆದ ಘಟನೆಗಳ ಬಗ್ಗೆ ನೆನೆದವಳು ಒಂದು ಬೇಸರದ ನಿಟ್ಟುಸಿರು ಬಿಟ್ಟು ಸೋಫಾ ಮೇಲಿಂದ ಎದ್ದು ಕುಳಿತಳು. ರಾತ್ರಿಯೆಲ್ಲ ಆ ಚಿಕ್ಕ ಸೋಫಾದಲ್ಲೇ ಮುದುಡಿ ಮಲಗಿದ್ದವಳಿಗೆ ಸರಿಯಾಗಿ ಒದ್ದಾಡಲು ಸಹ ಆಗದೆ ಮೈ ಕೈ ನೋವು ಬಂದಿತ್ತು. ಜಯಪ್ರಕಾಶ್ ಮನೆಯಲ್ಲಿ ಇಷ್ಟು ಸಿರಿವಂತಿಕೆ ಇಲ್ಲದಿದ್ದರೂ ಸಹ ಒಬ್ಬಳೇ ಮಗಳನ್ನು ಪುಟ್ಟ ರಾಜಕುಮಾರಿಯಂತೆ ಸಾಕಿದ್ದರು. ಆಡಂಬರಯುತ ಜೀವನ ಮಾಡದಿದ್ದರೂ ಸಹ ನೆಮ್ಮದಿಯ ಜೀವನ ನಡೆಸಲು ಎಷ್ಟು ಬೇಕೋ ಅಷ್ಟು ಆಸ್ತಿಯನ್ನು ಮಾಡಿದ್ದರು ಜಯಪ್ರಕಾಶ್. ತಾಯಿ ಇಲ್ಲದ ಮಗಳಿಗೆ ತಾಯಿಯ ನೆನಪು ಸಹ ಆಗದ ರೀತಿ ನೋಡಿಕೊಂಡಿದ್ದರು. ಸೋಫಾ ಮೇಲಿಂದ ಎದ್ದ ಸಿರಿ ಅಸ್ತವ್ಯಸ್ತವಾಗಿದ್ದ ತನ್ನ ಸೀರೆಯ ಜೊತೆಗೆ ಕೆದರಿದ ಕೂದಲನ್ನು ಸಹ ಸರಿ ಮಾಡಿಕೊಂಡು ಬೆಡ್ ಕಡೆ ಕಣ್ಣಾಯಿಸಿದಳು. ಅವನದಾಗಲೇ ಎದ್ದು ಜಿಮ್ ರೂಮ್ ಸೇರಿಯಾಗಿತ್ತು. ನಂತರ ಬಾಲ್ಕನಿಯತ್ತ ಹೆಜ್ಜೆ ಹಾಕಿದಳು. ಸೂರ್ಯೋದಯವಾಗಿ ಜಾಸ್ತಿ ಏನು ಸಮಯ ಆಗಿಲ್ಲದಿದ್ದರಿಂದ ಸೂರ್ಯನ ಎಳೆಬಿಸಿಲು ಎಲ್ಲೆಡೆ ಚೆಲ್ಲಿತ್ತು. ಗಾರ್ಡನ್ನಿಂದ ಬೀಸೋ ತಂಪಾದ ಗಾಳಿಗೆ ಮುಖ ಒಡ್ಡಿ ಕಣ್ಣು ಮುಚ್ಚಿ ನಿಂತುಕೊಂಡವಳಿಗೆ ಆ ವಾತಾವರಣ ತುಂಬಾನೇ ಹಿಡಿಸಿತು. ಸ್ವಲ್ಪ ಹೊತ್ತು ಫ್ರೆಶ್ ಗಾಳಿಯನ್ನು ತೆಗೆದುಕೊಂಡು ಅಲ್ಲೇ ನಿಂತಿದ್ದವಳು ನಂತರ ಒಳಗೆ ಬಂದು ಸ್ನಾನಕ್ಕೆ ಹೊರಟಳು. ಇತ್ತ ಕಡೆ ಒಂದು ಗಂಟೆಗೂ ಅಧಿಕ ಸಮಯ ಜಿಮ್ ರೂಮಿನಲ್ಲಿ ತನ್ನ ದೇಹವನ್ನು ದಂಡಿಸುವಲ್ಲಿ ನಿರತನಾಗಿದ್ದ ಸಾಮ್ರಾಟ್ ಎಂದಿನಂತೆ ಅಲ್ಲಿಗೆ ಬಂದು ಅವನ PA Sushant ಅವತ್ತಿನ ಶೆಡ್ಯೂಲ್ ಅನ್ನು ಒಪ್ಪಿಸಿದ ಬಳಿಕ, ಸರ್, 9 ಗಂಟೆಗೆ ಒಂದು ಅಡ್ವರ್ಟೈಸ್ಮೆಂಟ್ ಶೂಟ್ ಇದೆ. ಸೊ ನಾವು ಇನ್ನು ಅರ್ಧ ಗಂಟೆಯಲ್ಲಿ ಮನೆ ಬಿಟ್ಟರೆ ಸರಿಯಾದ ಸಮಯಕ್ಕೆ ಅಲ್ಲಿಗೆ ರೀಚ್ ಆಗ್ತೀವಿ ಸರ್ ಎಂದು ಟೈಮ್ ಅನ್ನು ಕ್ಯಾಲ್ಕುಲೇಟ್ ಮಾಡಿ ಹೇಳಿದಾಗ, "Okay, wait for a minute, I will be in 20 minutes" ಎಂದು ಗಂಭೀರವಾಗಿ ಹೇಳಿದವನೇ ಟವಲ್ನಿಂದ ಮುಖ ಒರೆಸಿಕೊಳ್ಳುತ್ತಾ ತನ್ನ ರೂಮಿನತ್ತ ಹೆಜ್ಜೆ ಹಾಕಿದ್ದ. ತನ್ನ ರೂಮ್ ಹೊಕ್ಕ ಸಾಮ್ರಾಟ್ ಸೀದಾ ಬಾತ್ರೂಮ್ ಅತ್ತ ನಡೆದನು. ಒಳಗಿನಿಂದ ಬಾತ್ರೂಮ್ ಡೋರ್ ಲಾಕ್ ಆಗಿರುವುದನ್ನು ನೋಡಿ ಸಿರಿ ಸ್ನಾನಕ್ಕೆ ಹೋಗಿದ್ದಾಳೆ ಎನ್ನುವುದು ಅವನಿಗೆ ಅರ್ಥವಾಯಿತು. ಟೈಮ್ಗೆ ತುಂಬಾ ಮಹತ್ವ ಕೊಡುವ ಸಾಮ್ರಾಟ್ಗೆ ಇದು ಸ್ವಲ್ಪ ಇರಿಟೇಟ್ ಆದರೂ ಸಹ ಅವಳು ಬರುವವರೆಗೂ ಕಾಯದೆ ವಿಧಿ ಇರಲಿಲ್ಲ. ಹಾಗಾಗಿ ಹೊರಗಿನಿಂದ ಡೋರ್ ಬಡಿದು ಬೇಗ ಬರುವಂತೆ ಕೂಗಿ ಹೇಳಿ ಅವಳಿಗಾಗಿ ಕಾಯುತ್ತಾ ನಿಂತುಕೊಂಡ. 10 ನಿಮಿಷ ಕಳೆದರೂ ಅವಳು ಹೊರಗೆ ಬರದಿದ್ದಾಗ ಅವನ ತಾಳ್ಮೆ ಕಟ್ಟೆ ಒಡೆದಿತ್ತು. ಏ ಇಡಿಯಟ್ ಸಿರಿ, ಎಷ್ಟೊತ್ತು ಮಾಡ್ತೀಯಾ? ಬೇಗ ಆಚೆ ಬಾ, I am getting late ಎಂದು ಬಾತ್ರೂಮ್ ಡೋರ್ ಹೊರಗಡೆ ನಿಂತು ಕೂಗಾಡುತ್ತಿದ್ದ. ಒಂದು ಕಡೆ ಜಿಮ್ ಮಾಡಿ ಬಂದಿದ್ದರಿಂದ ಅವನ ಮೈ ಪೂರ್ತಿ ಬೆವರಿನಿಂದ ಒದ್ದೆಯಾಗಿತ್ತು. ಬೆವರಿನ ವಾಸನೆಗೆ ಅವನ ಮುಖ ಕಿವುಚುತ್ತಿದ್ದ. ಮೊದಲೇ ಕ್ಲೀನ್ಲಿನೆಸ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡುತ್ತಿದ್ದ ಅವನಿಗೆ ಈಗ ಇಮಿಡಿಯೇಟ್ ಆಗಿ ಸ್ನಾನ ಮಾಡಲೇಬೇಕಾಗಿತ್ತು. ಮತ್ತೊಂದು ಕಡೆ ಅವನ ಶೂಟಿಂಗ್ಗೆ ಟೈಮ್ ಆಗುತ್ತಿದ್ದರಿಂದ ಅವನ ಕೋಪ ಕ್ಷಣದಿಂದ ಕ್ಷಣಕ್ಕೆ ಏರುತ್ತಲೇ ಇತ್ತು. ಅವನು ಬರೋದಕ್ಕೂ ಸ್ವಲ್ಪ ಸಮಯ ಮುಂಚೆ ಅಷ್ಟೇ ಸ್ನಾನಕ್ಕೆ ಹೋಗಿದ್ದ ಸಿರಿಗೆ ಅವನ ಕೂಗಾಟ ತಾಳಲಾರದೆ ಬೇಗ ಬೇಗ ಸ್ನಾನ ಮಾಡಿದವಳಿಗೆ ಸೀರೆ ಉಡಲು ಸ್ವಲ್ಪ ಸಮಯ ಬೇಕಾಗಿತ್ತು. ಸುಮಾರು ಅರ್ಧ ಗಂಟೆಯ ಸಮಯದ ನಂತರ ಹೊರಗೆ ಬಂದ ಸಿರಿಯನ್ನು ನೋಡಿ, ನೀನು 3 ತಿಂಗಳಿಗೆ ಒಂದೇ ಬಾರಿನ ಸ್ನಾನ ಮಾಡೋದು? ನಿನ್ನಿಂದ ಫಾರ್ the first time ಶೂಟಿಂಗ್ಗೆ ಲೇಟಾಗಿ ಹೋಗೋ ಹಾಗಾಯಿತು ಇದು ಫಸ್ಟ್ ಟೈಮ್ ಅಂತ ನಿನ್ನ ಸುಮ್ಮನೆ ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ನಿಂದ ಇದು ಮತ್ತೆ ರಿಪೀಟ್ ಆದರೆ ನಾನು ಸುಮ್ಮನೆ ಇರಲ್ಲ ಎಂದು ತನ್ನ ಗಡಸು ಧ್ವನಿಯಲ್ಲಿ ಬೈದನು. ಅದು ನೀವು ಇನ್ನೂ ಸ್ನಾನಕ್ಕೆ ಬಂದಿರಲಿಲ್ಲ, ಸೊ ನೀವು ಬರೋ ಅಷ್ಟರಲ್ಲಿ ಸ್ನಾನ ಮಾಡಿ ಬರೋಣ ಅಂದ್ಕೊಂಡೆ ಎಂದು ರಾಗ ಎಳೆದವಳನ್ನೇ ಕೆಕ್ಕರಿಸಿಕೊಂಡು ನೋಡಿ, ನಿನ್ನ ಎಕ್ಸ್ಪ್ಲನೇಷನ್ ಕೇಳೋಕೆ ನನ್ನ ಹತ್ರ ಟೈಮ್ ಇಲ್ಲ ಎಂದವನು ಕಬೋರ್ಡ್ನಲ್ಲಿ ಇದ್ದ ಟವಲ್ ತೆಗೆದುಕೊಂಡನು. ಇನ್ನು ತನ್ನನ್ನೇ ನೋಡುತ್ತಾ ಹಾಗೆ ನಿಂತಿದ್ದವಳನ್ನು ನೋಡಿ, ಇನ್ನು ಏನು ಮುಖ ನೋಡ್ತಾ ನಿಂತಿದ್ದೀಯಾ, ಸರ್ಕೋ ಆ ಕಡೆ ಎಂದು ಅವನ ಧ್ವನಿಗೆ ಬೆಚ್ಚಿದ ಸಿರಿ ಕೂಡಲೇ ಪಕ್ಕಕ್ಕೆ ಸರಿದು ನಿಂತಳು. ಬಾತ್ರೂಮ್ ಹೊಕ್ಕ ಸಾಮ್ರಾಟ್ ಜೋರಾಗಿ ಬಾಗಿಲು ಹಾಕಿಕೊಂಡನು. ಜೋರು ಮಳೆ ಬಂದು ನಿಂತಂತಾಗಿತ್ತು ಸಿರಿಗೆ. ರೂಮ್ನಿಂದ ಕೆಳಗೆ ಬಂದ ಸಿರಿಗೆ ಸೋಫಾದ ಮೇಲೆ ಕುಳಿತು ಕಾಫಿ ಕುಡಿಯುತ್ತಿದ್ದ ವಸುಂಧರಾ ಅವರು ಕಾಣಿಸಿದರು. ಅಲ್ಲಿಗೆ ಬಂದ ಸಿರಿ ಅವರ ಪಕ್ಕ ಬಂದು ಕುಳಿತುಕೊಳ್ಳುತ್ತಾ, ಗುಡ್ ಮಾರ್ನಿಂಗ್ ಅಮ್ಮ ಎಂದು ಬೆಳಗಿನ ಶುಭೋದಯ ತಿಳಿಸಿ ನಕ್ಕಳು. ವೆರಿ ಗುಡ್ ಮಾರ್ನಿಂಗ್ ಸಿರಿ, ರಾತ್ರಿ ಚೆನ್ನಾಗಿ ನಿದ್ದೆ ಬಂತಾ, ಮನೆ ಅಡ್ಜಸ್ಟ್ ಆಯ್ತಾ ಎಂದು ಕಾಳಜಿಯಿಂದ ಕೇಳಿದರು. ಹಾ ಅಮ್ಮ, ಮನೇನೂ ಅಡ್ಜಸ್ಟ್ ಆಯಿತು, ಹಾಗೆ ನಿದ್ದೆ ಸಹ ಚೆನ್ನಾಗಿ ಮಾಡಿದೆ ಎಂದವಳಿಗೆ ಸರ್ವೆಂಟ್ ಬಂದು ಕಾಫಿ ಕೊಟ್ಟು ಹೋದನು. ನಂತರ, ಸಿರಿ, ರಾತ್ರಿ ನನ್ನ ಮಗ ಏನಾದರೂ ನಿನ್ನ ಮೇಲೆ ಕೋಪ ಮಾಡಿಕೊಂಡು ಕೂಗಾಡೋದಾಗ್ಲಿ ನಿನ್ನ ಮನಸ್ಸಿಗೆ ನೋವಾಗುವ ಹಾಗೆ ಏನಾದರೂ ನಡೆದುಕೊಂಡನಾ? ಮಗನ ಬುದ್ಧಿ ಚೆನ್ನಾಗಿ ಬಲ್ಲರು ವಸುಂಧರ, ಹಾಗಾಗಿ ಹಾಗೆ ಕೇಳಿದರು. ಅವರ ಮಾತಿನಿಂದ ರಾತ್ರಿ ನಡೆದ ಘಟನೆಗಳು ಸಿರಿಗೆ ನೆನಪಾಗಿ ಬೇಸರದ ನೆರಳು ಅವಳ ಮನಸ್ಸಿನಲ್ಲಿ ಹಾದು ಹೋಯಿತು. ಮದುವೆ ಆದ ದಿನವೇ ಡಿವೋರ್ಸ್ ಕೇಳಿದ ನಿಮ್ಮ ಮಗ ಎಂದು ಹೇಗೆ ತಾನೇ ಹೇಳಿಯಾಳು? ಹಾಗೊಂದು ವೇಳೆ ಹೇಳಿದರೆ ಇದೇ ಯೋಚನೆಯಲ್ಲಿ ಆರೋಗ್ಯ ಕೆಡಿಸಿಕೊಳ್ಳುವ ಸಾಧ್ಯತೆ ಇತ್ತು. ಜೊತೆಗೆ ಮಗನ ಜೊತೆ ಜಗಳಕ್ಕೆ ನಿಂತರೂ ಆಶ್ಚರ್ಯ ಇರಲಿಲ್ಲ. ತಾಯಿ ಇಲ್ಲದ ತನ್ನನ್ನು ಸ್ವಂತ ಮಗಳಂತೆ ನೋಡುವ ವಸುಂಧರಾ ಅವರ ಮನಸ್ಸಿಗೆ ನೋವು ಮಾಡೋದು ಅವಳಿಗೆ ಇಷ್ಟ ಇಲ್ಲ. ಜೊತೆಗೆ ಅಮ್ಮ ಮಗನ ಮಧ್ಯೆ ಮನಸ್ತಾಪ ಬರೋದು ಸಹ ಅವಳಿಗೆ ಬೇಕಿರಲಿಲ್ಲ. ಹಾಗಾಗಿ, ಅಯ್ಯೋ ಆ ಥರ ಎಲ್ಲ ಏನೂ ಇಲ್ಲ ಅಮ್ಮ, ನೀವೇಳಿದ ಹಾಗೆಲ್ಲ ನನ್ನ ಮೇಲೆ ಕೋಪ ಮಾಡಿಕೊಂಡು ಕೂಗಾಡಲಿಲ್ಲ. ಬದಲಿಗೆ ಇದು ಒತ್ತಾಯದ ಮದುವೆ, ಹಾಗಾಗಿ ಇದನ್ನು ಒಪ್ಪಿಕೊಳ್ಳೋಕೆ ನನಗೆ ಸ್ವಲ್ಪ ಟೈಮ್ ಬೇಕು ಎಂದು ಕೇಳಿದರು ಅಷ್ಟೆ ಎಂದು ನಗುವಿನ ಮುಖವಾಡ ಹೊತ್ತು ಹೇಳಿದಳು. ಅವಳ ಮಾತಿಗೆ ಕಣ್ಣು ಕಿರಿದಾಗಿಸಿದ ವಸುಂಧರಾ, ನೀನು ನಿಜ ಹೇಳ್ತಾ ಇದ್ದೀಯಾ ಸಿರಿ, ಅವನು ಅಷ್ಟೇನಾ ಹೇಳಿದ್ದು ಎಂದು ಇನ್ನೂ ಅನುಮಾನದಲ್ಲಿಯೇ ಕೇಳಿದರು. ನಿಮ್ಮ ಹತ್ತಿರ ನಾನ್ಯಾಕೆ ಸುಳ್ಳು ಹೇಳಿ ಅಮ್ಮ, ಅವರು ಅಷ್ಟೇ ಹೇಳಿದ್ದು. ಜೊತೆಗೆ ಕ್ಲೀನ್ ಆಗಿರಬೇಕು, ಹೈಜೆನಿಕ್ ಆಗಿರಬೇಕು ಅಂತ ಕ್ಲೀನ್ಲಿನೆಸ್ ಬಗ್ಗೆ ಒಂದಷ್ಟು ಪಾಠ ಮಾಡಿದರು ಎಂದು ತಮಾಷೆಯಾಗಿ ಹೇಳಿ ನಕ್ಕಾಗ ವಸುಂಧರಾ ಅವರ ಮುಖದಲ್ಲೂ ನಗು ಮೂಡಿತು. ಸದ್ಯ ಎಲ್ಲ ಒಳ್ಳೆಯದೇ ಆಯ್ತಲ್ಲ, ಈಗ ನನಗೆ ಸ್ವಲ್ಪ ಸಮಾಧಾನ ಆಯಿತು ನೋಡು ಎಂದು ನಿಟ್ಟುಸಿರು ಬಿಟ್ಟರು. ಅಷ್ಟರಲ್ಲೇ ಸ್ನಾನ ಮುಗಿಸಿ ರೆಡಿಯಾಗಿ ಬಂದ ಸಾಮ್ರಾಟ್ನನ್ನು ತಿಂಡಿಗೆ ಎಂದು ಕರೆದಾಗ, ನೋ ಮಾಮ್, ನಾನು ಸ್ವಲ್ಪ ಅರ್ಜೆಂಟ್ನಲ್ಲಿ ಇದ್ದೀನಿ, ಸೊ ಹೊರಗಡೆನೆ ತಿನ್ಕೋತೀನಿ ಬಿಡಿ ಎಂದವನು ಅದಾಗಲೇ ತಡ ಆಗಿದ್ದರಿಂದ ಸುಶಾಂತ್ ಜೊತೆಗೆ ಹೊರಟು ಹೋದನು. ತನ್ನಿಂದಲೇ ಸಾಮ್ರಾಟ್ ತಿಂಡಿನೂ ತಿನ್ನದೆ ಇಷ್ಟು ಅವಸರವಾಗಿ ಹೋಗಿದ್ದು ಎಂದುಕೊಂಡು ಬೇಸರ ಪಟ್ಟುಕೊಂಡಳು ಸಿರಿ.
ಮಾರನೆಯ ದಿನ ಬೆಳಗ್ಗೆ ವಸುಂಧರಾ ಅವರು ವಸಿಷ್ಠ ನಿಲಯಕ್ಕೆ ಹೊರಡಲು ಸಿದ್ಧರಾಗಿದ್ದರು. ಆಗ ಸಿರಿ, ಅಮ್ಮ ನೀವು ಹೋಗ್ಲೇಬೇಕಾ? ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರಿ, ಅಥವಾ ನಾವೇ ಅಲ್ಲಿಗೆ ಬರ್ತೀವಿ ಎಂದು ಚಿಕ್ಕ ಮಕ್ಕಳು ಹಠ ಮಾಡುವಂತೆ ಹೇಳಿದಳು. ಆಗ ಅವಳ ಕೆನ್ನೆಯನ್ನು ಪ್ರೀತಿಯಿಂದ ಸವರಿದವರು, ಇಲ್ಲ ಸಿರಿ, ಇಲ್ಲಿ ಜಾಸ್ತಿ ದಿನ ಉಳಿಯೋಕೆ ಆಗಲ್ಲ. ವಯಸ್ಸಾಗಿರೋ ನನ್ನ ಅತ್ತೆ ಮಾವನನ್ನು ಜೋಪಾನವಾಗಿ ನೋಡಿಕೊಳ್ಳಬೇಕಾಗಿರುವುದು ನನ್ನ ಕರ್ತವ್ಯ. ಅದರ ಜೊತೆಗೆ ನಾನು ಮಾಡಿದ ಅಡುಗೆ ಬಿಟ್ಟರೆ ಬೇರೆ ಯಾರ ಕೈಯಡಿಗೆನೂ ತಿನ್ನಲ್ಲಮ್ಮ ಅವರಿಬ್ಬರು. 2 ದಿನ ಹೇಗೋ ಅಡ್ಜಸ್ಟ್ ಮಾಡಿಕೊಂಡಿದ್ದಾರೆ ಪಾಪ. ಅದಕ್ಕೆ ನಾನು ಹೋಗಲೇಬೇಕು. ಇನ್ನು ನೀನೇ ಅಲ್ಲಿಗೆ ಬರ್ತೀನಿ ಅಂದರೆ ಅದಕ್ಕೆ ನನ್ನ ಸುಪುತ್ರ ಒಪ್ಪಬೇಕಲ್ಲ. ನಾನು ಮದುವೆ ಆದ ದಿನವೇ ಹೇಳಲಿಲ್ಲವಾ ಇವನಿಗೆ ತುಂಬಿದ ಕುಟುಂಬದಲ್ಲಿ ಇರೋದು ಅಂದರೆ ಆಗಲ್ಲ ಅಂತ. ಹಾಗಾಗಿ ನೀನು ಸಹ ಅಲ್ಲೇ ಬಂದು ಇರೋಕೆ ಆಗಲ್ಲ ಸಿರಿ. ಬೇಕಿದ್ರೆ ನಿನಗೆ ನಾನು ನೋಡಬೇಕು ಅನ್ಸಿದಾಗಲೆಲ್ಲ ಅಲ್ಲಿಗೆ ಬಂದು 2 ದಿನ ಇದ್ದು ಹೋಗು ಎಂದವರ ಮಾತಿನಿಂದ ಬೇಸರವಾದರೂ ಸರಿ ಎನ್ನುವಂತೆ ಅವರ ಮಾತಿಗೆ ಒಪ್ಪಿ ಸುಮ್ಮನೆ ನಿಂತಳು. ನಂತರ ಸಾಮ್ರಾಟ್ ಕಡೆ ತಿರುಗಿ, ಸಾಮ್ರಾಟ್, ಈ ಮದುವೆ ಆಗೋದರಲ್ಲಿ ಸಿರಿಯದ್ದು ಏನೂ ತಪ್ಪಿಲ್ಲ ಕಣೋ. ನಮ್ಮ ಮಾತಿಗೆ ಒಪ್ಪಿ ಮದುವೆ ಆದಳು ಅಷ್ಟೇ. ತಾಯಿ ಇಲ್ಲದ ಮಗು ಅಂತ ಇವರ ಅಪ್ಪ ತುಂಬಾ ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಈಗ ನಾವು ಸಹ ಅವಳನ್ನು ಹಾಗೆ ನೋಡಿಕೊಳ್ಳಬೇಕು. ಗೊತ್ತಿಲ್ಲದೆ ಚಿಕ್ಕ ಪುಟ್ಟ ತಪ್ಪು ಮಾಡಿದಾಗ ಅವಳ ಮೇಲೆ ಕೂಗಾಡಬೇಡ, ಸಮಾಧಾನದಿಂದ ಹೇಳು, ಅವಳು ಅರ್ಥ ಮಾಡಿಕೊಳ್ಳುತ್ತಾಳೆ ಎಂದವರು ಪುನಃ, ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀಯಾ ಅಲ್ವಾ ಸಾಮ್ರಾಟ್ ಎಂದು ಮಗನ ಮುಖವನ್ನೇ ನೋಡುತ್ತಾ ಕೇಳಿದಾಗ ಹ್ಮ್ ಎನ್ನುವಂತೆ ತಲೆ ಆಡಿಸಿದನು. ನಂತರ ವಸುಂಧರಾ ಅವರು ವಸಿಷ್ಠ ನಿಲಯದ ಕಡೆಗೆ ಮುಖ ಮಾಡಿದರು. ವಸುಂಧರಾ ಅವರು ಸಿಂಹಾದ್ರಿ ವಿಲ್ಲಾದಿಂದ ಹೊರಟು ಹೋದ ಮೇಲೆ ಅವಳಿಗೆ ತಾನು ಒಬ್ಬಂಟಿ ಎಂದು ಅನಿಸುತ್ತಿತ್ತು. ಹಾಗಾಗಿ ತನ್ನ ಅಪ್ಪನಿಗೆ ಕಾಲ್ ಮಾಡಿ ಅವರ ಯೋಗಕ್ಷೇಮ ವಿಚಾರಿಸಿಕೊಳ್ಳುತ್ತಿರುವಾಗಲೇ ಮತ್ತೊಂದು ಕರೆ ಬಂದಿತು ಅವಳಿಗೆ. ಅದನ್ನು ನೋಡಿದ ಸಿರಿ ತನ್ನ ಅಪ್ಪನ ಜೊತೆ ಮಾತು ಮುಗಿಸಿ ಆಗಷ್ಟೇ ಬಂದ ನಂಬರ್ಗೆ ಕಾಲ್ ಮಾಡಿದಳು. ಹಲೋ ಸಿರಿ, ಒಂದು ವಾರದಿಂದ ಯಾಕೆ ಆಫೀಸ್ ಕಡೆ ತಲೆನೂ ಹಾಕಿಲ್ವಲ್ಲ, ಎಲ್ಲೋಗಿದ್ದೀಯಾ? ಅತ್ತ ಕಡೆ ಕಾಲ್ನಲ್ಲಿ ಇದ್ದ ಸುದೀಪ್ ಹೇಳಿದ. ಸುದೀಪ್ ಸಿರಿಯ ಬೆಸ್ಟ್ ಫ್ರೆಂಡ್ ಕಮ್ ಕೊಲೀಗ್. ಅದು ಒಂದು ವಾರ ಪರ್ಸನಲ್ ಲೀವ್ನಲ್ಲಿ ಇದ್ದೆ ಕಣೋ ಸುದಿ, ಹಾಗಾಗಿ ಬಂದಿಲ್ಲ ಎಂದಳು. ಸರಿ ಅದ್ ಬಿಡು, ನಿನಗೊಂದು ಬ್ರೇಕಿಂಗ್ ನ್ಯೂಸ್ ಹೇಳೋಣ ಅಂತ ಕಾಲ್ ಮಾಡಿದೆ ಎಂದನು ಉತ್ಸಾಹದಲ್ಲಿ. ಬ್ರೇಕಿಂಗ್ ನ್ಯೂಸಾ, ಏನದು ಕೇಳಿದಳು. ಸೂಪರ್ ಸ್ಟಾರ್ ಮದುವೆ ಆಯ್ತಂತ ಕಣೆ, ಅದು ಕೂಡ ಸೀಕ್ರೆಟ್ ಆಗಿ ದೇವಸ್ಥಾನದಲ್ಲಿ. ಇಡೀ ಕರ್ನಾಟಕ ಫುಲ್ ಇದೇ ಬಿಸಿ ಬಿಸಿ ಚರ್ಚೆಯಲ್ಲೇ ಇದೆ. ಯಾರೋ ಒಬ್ಬರು ಕಾಲ್ ಮಾಡಿ ಈ ವಿಷಯ ಹೇಳಿದ್ದಾರೆ. ಆ್ಯಂಡ್ ಯಾವ ಚಾನೆಲ್ ಹೆಚ್ಚಿಗೆ ದುಡ್ಡು ಕೊಡುತ್ತಾರೋ ಆ ನ್ಯೂಸ್ ಚಾನೆಲ್ಗೆ ಇನ್ನೂ ಸ್ವಲ್ಪ ಹೊತ್ತಿನಲ್ಲೇ ಅವರ ಮದುವೆ ಫೋಟೋ ಸಹ ಕೊಡೋದಾಗಿ ಹೇಳಿದ್ದಾರಂತೆ ಎಂದು ತುಂಬಾ ಎಕ್ಸೈಟ್ಮೆಂಟ್ನಲ್ಲಿ ಹೇಳಿದನು. ಆದರೆ ಅವನ ಮಾತು ಕೇಳಿ ಗಂಟಲಲ್ಲಿ ಉಸಿರು ಸಿಕ್ಕಿಕೊಂಡ ಹಾಗೆ ಆಯಿತು ಸಿರಿಗೆ. ಒಂದು ವೇಳೆ ಈ ವಿಷಯ ಸಾಮ್ರಾಟ್ ಅವರಿಗೆ ಗೊತ್ತಾಗಿ ನಾನೇ ಈ ವಿಷಯ ಲೀಕ್ ಮಾಡಿರೋದು ಎಂದು ತಪ್ಪು ತಿಳಿದು ಬಿಟ್ಟರೆ ಎಂದುಕೊಂಡ ಸಿರಿಯ ಹಣೆಯಿಂದ ಬೆವರಿಳಿಯಲು ಶುರುವಾಗಿತ್ತು. ಇತ್ತ ಕಡೆ ಸುಶಾಂತ್ನಿಂದ ವಿಷಯ ತಿಳಿದ ಸಾಮ್ರಾಟ್ ಕಣ್ಣುಗಳು ಬೆಂಕಿ ಉಂಡೆಯಂತೆ ಕೆಂಬಣ್ಣಕ್ಕೆ ತಿರುಗಿದ್ದವು. ಸಿರಿ ಅಂದುಕೊಂಡ ಹಾಗೆ ಈ ವಿಷಯ ಲೀಕ್ ಮಾಡಿರುವುದು ಸಿರಿನೇ ಎಂದು ತಪ್ಪಾಗಿ ಭಾವಿಸಿದವನು ಸಿರಿ ಎಂದು ಗಂಟಲು ಬಿರಿಯುವಂತೆ ಕೂಗುತ್ತಾ ಅವಳು ಇರುವಲ್ಲಿಗೆ ದಾಪುಗಾಲು ಹಾಕುತ್ತಾ ಹೊರಟನು.